ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಬೆಂಗಳೂರಿನ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಸನ್ 2024-25ನೇ ಸಾಲಿನ ಹೆಮ್ಮೆಯ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಭಾವೈಕ್ಯತೆ ಕ್ಷೇತ್ರದಲ್ಲಿ ಸಲ್ಲಿಸಿದ ಸೇವೆಗಾಗಿ ಸಹಕಾರಿ ಧುರೀಣ ಲಾಳೆ ಮಶಾಕ್ ಎನ್ ನಾಯ್ಕೋಡಿ ಅವರಿಗೆ ಈಚೆಗೆ ಪ್ರದಾನ ಮಾಡಲಾಯಿತು.
ಐದು ಮಂದಿಗೆ ಒಟ್ಟಿಗೆ ನಾವು ಹೆಮ್ಮೆಯ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸ್ತೇವೆ. ವೇದಿಕೆ ಮೇಲಿರುವ ಗಣ್ಯಾತಿ ಗಣ್ಯರೆಲ್ಲ ಶ್ರೀ ಲಾಡ್ಲೆ ಮಶಾಕ್ ನಬಿಲಾಲ್ ಅವರು, ಶ್ರೀ ಫೆದರ್ ಟಚ್, ಕುಮಾರಿ ಲಾಸ್ಯ, ಶ್ರೀ ಯೋಗಚಾರ್ಯ ಡಾಕ್ಟರ್ ಎನ್ ಪರಶುರಾಮ್, ಕುಮಾರಿ ಕಾರ್ತಿಕ್ ಸಿ ಅಗಡೆ, ಈ ಐದು ಮಂದಿಗೆ ಹೆಮ್ಮೆಯ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ. ಸುವರ್ಣ ಕರ್ನಾಟಕ ಕಾರ್ಮಿಕರ ಸಂಘ ಹಾಗೂ ಎಂಎಂ ಭಾರತ್ ಟಿವಿಯ ವತಿಯಿಂದ ಬಂಧುಗಳೇ, ತಮ್ಮೆಲ್ಲರ ಒಂದು ಜೋರು ಚಪ್ಪಾಳೆ ಬರಲಿ.
ಈಗ ಹೆಮ್ಮೆಯ ಕರ್ನಾಟಕ ಪ್ರಶಸ್ತಿಯನ್ನ ಪಡೆಯತಕ್ಕಂತ ಸಾಧಕರು ಹಲವಾರು ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಸಾಧನೆಯನ್ನ ಗೈದಿರ್ತಕ್ಕಂಥ ಸಾಧನೆಯನ್ನು ಗುರುತಿಸಿ ಇವತ್ತು ಪ್ರಶಸ್ತಿ ಪ್ರದಾನವನ್ನ ಮಾಡ್ತಾ ಇದ್ದಾರೆ.
ಹಾಗೆ ನಮ್ಮ ಬಲಭಾಗದಲ್ಲಿ ನಾನೀಗ ಹೆಸರು ಹೇಳುವಂತಹ ಕಲಾವಿದರು ಬರಬೇಕು. ಕುಮಾರ ವಿಶಾಖ್ ಸಿ ಅಕಡೆರವರು ಬಲಭಾಗಕ್ಕೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಶ್ರೀ ಕುಮಾರ ರವಿರವರು ದಯಮಾಡಿ ವೇದಿಕೆಗೆ ಬಂದು ಪ್ರಶಸ್ತಿ ಸ್ವೀಕರಿಸಬೇಕು.
ರವಿ ಆರ್ ಅವರು,
ಶ್ರೀ ಯಶವಂತ್ ಎಂ ಮಾರ್ಗರ ಅವರು ಕೂಡ ವೇದಿಕೆಗೆ ಬರಬೇಕು.
ಶ್ರೀ ಯಶವಂತ ಎಂ ಮಾದರ ಹಾಗೂ ಮಾಂತೇಶ್ ಮಾರುತಿ ತಳವಾರ. ಮತ್ತೊಮ್ಮೆ ಮಗದೊಮ್ಮೆ ನಾವು ಮುಂದಿನ ಸುತ್ತಿನ ಪ್ರಶಸ್ತಿ ಪುರಸ್ಕೃತರ ಹೆಸರನ್ನ ಕರೀತಾ ಇದ್ದೇವೆ.
ಕುಮಾರ ವಿಶಾಖ್ ಸಿ ಅಳಗರವರು,
ಕುಮಾರ ರವಿ,
ಶ್ರೀ ರವಿ ಆರ್ ಅವರು,
ಶ್ರೀ ಯಶವಂತ್ ಎಂ ಮಾದರ,
ಶ್ರೀ ಮಾಂತೇಶ ಮಾರುತಿ ತಳವಾರ ಅವರು ದಯಮಾಡಿ ವೇದಿಕೆ ಮೇಲೆ ಬಂದು ಹೆಮ್ಮೆಯ ಕರ್ನಾಟಕ ಪ್ರಶಸ್ತಿಯನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಸೇವಾ ಕೈಂಕರ್ಯಗಳು ಮತ್ತಷ್ಟು ಮಗದಷ್ಟು ಉತ್ತುಂಗಕ್ಕೆ ಸಾಗಲಿ ಅಂತ ಹರ್ಷವನ್ನ ವ್ಯಕ್ತಪಡಿಸ್ತಾ ಈ ಒಂದು ಹೆಮ್ಮೆಯ ಕರ್ನಾಟಕ ಪ್ರಶಸ್ತಿಯನ್ನ ನಿಮ್ಮ ಮುಡಿಗೆ ಏರಿಸುವಂತಹ ಒಂದು ಪುಟ್ಟ ಪ್ರಯತ್ನ ನಮ್ಮ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆಯದ್ದು.
ಹಾಗೆ ಬಂಧುಗಳೇ, ನಿಮ್ಮ ಹೆಸರನ್ನ ಕರೆದಾಗ ದಯಮಾಡಿ ತಾವೆಲ್ಲರೂ ಕೂಡ ಎಡಭಾಗದಿಂದ, ನಾನು ಮೊದಲನೇ ಹೆಸರನ್ನ ಯಾರು ಕರೆದಿದ್ವೋ ಅವ್ರು ಎಡಭಾಗದಿಂದ ಅದೇ ಆರ್ಡರ್ ಅಲ್ಲಿ ಕೂತ್ಕೋಬೇಕು ಅಂತ ಹೇಳಿ ಒಂದು ಸವಿನಯ ಪ್ರಾರ್ಥನೆ. ತಾವೆಲ್ಲರೂ ಕೂಡ ನಮ್ಗೆ ಸಹಕರಿಸ್ತೀರಾ ಅನ್ಕೊಂಡಿದೀವಿ. ನಾವ್ ಯಾವ ಹೆಸರಿಂದ ಕರಿತೀವೋ ಅದೇ ಒಂದು ಎಡಭಾಗದಿಂದ ತಾವೆಲ್ಲರೂ ಕೂಡ ಆಸೀನರಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹೆಮ್ಮೆಯ ಕರ್ನಾಟಕ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಂತೆಲ್ಲ ಸಾಧಕರಿಗೂ ಕೂಡ ಸುವರ್ಣ ಕರ್ನಾಟಕ
ಕಾರ್ಯಕ್ರಮದಲ್ಲಿ ಅನ್ವಾಲ್ದ ಕೈಲಾಸಪತಿ ಸ್ವಾಮೀಜಿ, ಡಾಕ್ಟರ್ SP Dayanand, ಲೋಕಾಪುರದ ಚಂದ್ರಶೇಖರ್ ಸ್ವಾಮೀಜಿ, ವೇದಿಕೆ ರಾಜ್ಯಾಧ್ಯಕ್ಷ ಹುಸೇನ್ ಎಫ್ಕೆ, ಚಿತ್ರನಟಿ ಪ್ರೇಮ, ಅಂಜನ್ ಪಿ ಶಂಕರ್, ವಕೀಲ ಮಂಜುನಾಥ್ ಜಿ, ಸತೀಶ್ ಕಡುಬೊಮ್ಸ್ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.